ಬಹುಮತದ ಸರ್ಕಾರ ಆಕತ್ತೆ ಸಂದರ್ಭ ಹೇಳ್ತಾ ಮತ್ತು ಮುಂದಿನ ದಿನದಲ್ಲಿ ಇಪ್ಪತ್ತ್ಮೂರಕ್ಕೆ ಮಾತ್ರ BJP ಸರ್ಕಾರ ಬಂದು ರೈತರ, ಕಾರ್ಮಿಕರ, ಬಡವರ, ದಲಿತರ ಎಲ್ಲರ ಪರವಾಗಿ ಕೆಲಸ ಮಾಡುವಂಥ ಪಕ್ಷ BJP ಸರ್ಕಾರ ಆಗ್ತದೆ. ತಮ್ಮ ಆಶೀರ್ವಾದದಿಂದ ನಾನು ಈಗ ಆರು ಬಾರಿ ಶಾಸಕ ಆಗಿದೆ. ಏಳನೇ ಬಾರಿ ಶಾಸಕ ಆದ ನಂತರ ಎಂಟನೇ ಬಾರಿ ನಿಲ್ಲಬೇಕು ಅನ್ನುವಂಥ ನಿರ್ಧಾರ ನಿಮ್ಮ ಮೇಲೆ ಬಿಡ್ತೀವಿ ನಾವು. ಯಾಕೆ ಈ ಮುಂದಿನ ಬಾರಿ ಆದ ನಂತರ ನಿವೃತ್ತಿ ಆಗ್ಬೇಕಂತ ವಿಚಾರ ನಮಗೆ. ಏಳು ಪಕ್ಷ ಆದ ನಂತರ ಮುಂದೆ ಸಾಕಪ್ಪ, ಇವಾಗ ಮುಂದಿನ ಬೇರೆ ಚಾನ್ಸ್ ಕೊಡೋಣ. ಈ ಒಂದು ಮುಂದಿನ ಚುನಾವಣೆ ಮಾತ್ರ ನಾವು ಸ್ಪರ್ಧೆ ಮಾಡುವಂಥ ವಿಚಾರ ಇದೆ. ಅದು ಮುಂದೆ ತಮ್ಮ ಎಲ್ಲ ನಮ್ಮ ಕಾರ್ಯಕರ್ತರಿಗೆ, ನಮ್ಮ ನಾಯಕರಿಗೆ ಬಿಡ್ತೇವೆ. ಯಾಕೆ ಬಹುಮತದ ಸರ್ಕಾರ ಆಕತ್ತೆ ಸಂದರ್ಭ ಹೇಳ್ತಾ ಮತ್ತು ಮುಂದಿನ ದಿನದಲ್ಲಿ ಇಪ್ಪತ್ತ್ಮೂರಕ್ಕೆ ಮಾತ್ರ BJP ಸರ್ಕಾರ ಬಂದು ರೈತರ, ಕಾರ್ಮಿಕರ, ಬಡವರ, ದಲಿತರ ಎಲ್ಲರ ಪರವಾಗಿ ಕೆಲಸ ಮಾಡುವಂಥ ಪಕ್ಷ BJP ಸರ್ಕಾರ ಆಗ್ತದೆ. ತಮ್ಮ ಆಶೀರ್ವಾದದಿಂದ ನಾನು ಈಗ ಆರು ಬಾರಿ ಶಾಸಕ ಆಗಿದೆ. ಏಳನೇ ಬಾರಿ ಶಾಸಕ ಆದ ನಂತರ ಎಂಟನೇ ಬಾರಿ ನಿಲ್ಲಬೇಕು ಅನ್ನುವಂಥ ನಿರ್ಧಾರ ನಿಮ್ಮ ಮೇಲೆ ಬಿಡ್ತೀವಿ ನಾವು. ಯಾಕೆ ಈ ಮುಂದಿನ ಬಾರಿ ಆದ ನಂತರ ನಿವೃತ್ತಿ ಆಗ್ಬೇಕಂತ ವಿಚಾರ ನಮಗೆ. ಏಳು ಪಕ್ಷ ಆದ ನಂತರ ಮುಂದೆ ಸಾಕಪ್ಪ, ಇವಾಗ ಮುಂದಿನ ಬೇರೆ ಚಾನ್ಸ್ ಕೊಡೋಣ. ಈ ಒಂದು ಮುಂದಿನ ಚುನಾವಣೆ ಮಾತ್ರ ನಾವು ಸ್ಪರ್ಧೆ ಮಾಡುವಂಥ ವಿಚಾರ ಇದೆ. ಅದು ಮುಂದೆ ತಮ್ಮ ಎಲ್ಲ ನಮ್ಮ ಕಾರ್ಯಕರ್ತರಿಗೆ, ನಮ್ಮ ನಾಯಕರಿಗೆ ಬಿಡ್ತೇವೆ. ಯಾಕೆ
ಚಿನ್ನಾಭರಣಗಳ ಮೇಲೆ ವೇಸ್ಟೇಜ್ ಚಾರ್ಜ್ ಇಲ್ಲ, ಸ್ಟೋನ್ ಚಾರ್ಜೂ ಇಲ್ಲ. ಜೊತೆಗೆ ಅತಿ ಕಡಿಮೆ ಮೇಕಿಂಗ್ ಚಾರ್ಜ್.
ತಯಾರಿಕ ಬೆಲೆಯಲ್ಲಿ ಚಿನ್ನದ ಆಭರಣಗಳು.
ಬಹುಮತದ ಸರ್ಕಾರ ಆಕತ್ತೆ ಸಂದರ್ಭ ಹೇಳ್ತಾ ಮತ್ತು ಮುಂದಿನ ದಿನದಲ್ಲಿ ಇಪ್ಪತ್ತ್ಮೂರಕ್ಕೆ ಮಾತ್ರ BJP ಸರ್ಕಾರ ಬಂದು ರೈತರ, ಕಾರ್ಮಿಕರ, ಬಡವರ, ದಲಿತರ ಎಲ್ಲರ ಪರವಾಗಿ ಕೆಲಸ ಮಾಡುವಂಥ ಪಕ್ಷ BJP ಸರ್ಕಾರ ಆಗ್ತದೆ. ತಮ್ಮ ಆಶೀರ್ವಾದದಿಂದ ನಾನು ಈಗ ಆರು ಬಾರಿ ಶಾಸಕ ಆಗಿದೆ. ಏಳನೇ ಬಾರಿ ಶಾಸಕ ಆದ ನಂತರ ಎಂಟನೇ ಬಾರಿ ನಿಲ್ಲಬೇಕು ಅನ್ನುವಂಥ ನಿರ್ಧಾರ ನಿಮ್ಮ ಮೇಲೆ ಬಿಡ್ತೀವಿ ನಾವು. ಯಾಕೆ ಈ ಮುಂದಿನ ಬಾರಿ ಆದ ನಂತರ ನಿವೃತ್ತಿ ಆಗ್ಬೇಕಂತ ವಿಚಾರ ನಮಗೆ. ಏಳು ಪಕ್ಷ ಆದ ನಂತರ ಮುಂದೆ ಸಾಕಪ್ಪ, ಇವಾಗ ಮುಂದಿನ ಬೇರೆ ಚಾನ್ಸ್ ಕೊಡೋಣ. ಈ ಒಂದು ಮುಂದಿನ ಚುನಾವಣೆ ಮಾತ್ರ ನಾವು ಸ್ಪರ್ಧೆ ಮಾಡುವಂಥ ವಿಚಾರ ಇದೆ. ಅದು ಮುಂದೆ ತಮ್ಮ ಎಲ್ಲ ನಮ್ಮ ಕಾರ್ಯಕರ್ತರಿಗೆ, ನಮ್ಮ ನಾಯಕರಿಗೆ ಬಿಡ್ತೇವೆ. ಯಾಕೆ.